ನೋಡ್ಬೋದು, ಹೊಗೆ ಬರ್ತಾ ಇದೆ ನೋಡಿ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಬಿಸಿನೀರು. ಐವತ್ತ ಎಂಟು ಡಿಗ್ರಿ ಟೆಂಪರೇಚರ್ ಬಿಸಿನೀರು ಬರ್ತಾ ಇದೆ. ಕೇವಲ ಮೂರಿಂದ ನಾಲ್ಕು ಸೆಕೆಂಡ್ಸಲ್ಲಿ ಬಿಸಿನೀರು ಅನ್ನೋದು ಸ್ಟಾರ್ಟ್ ಆಗುತ್ತೆ ಸರ್. ಕಂಟಿನ್ಯೂಸ್ಲಿ ನಿಮ್ಗೆ ಎಷ್ಟು ಬೇಕು, ಒಂದು ಹತ್ತು ಲೀಟರ್ ಬೇಕಾ, ಇಪ್ಪತ್ತು ಲೀಟರ್ ಬೇಕಾ, ಐವತ್ತು ಲೀಟರ್ ಬೇಕಾ, ತಣ್ಣೀರು ಇದರಲ್ಲೇ ಬರುತ್ತೆ ಸರ್, ಬಿಸಿನೀರು ಇದರಲ್ಲೇ ಬರುತ್ತೆ. ಮೂರು ಸೆಕೆಂಡ್ಸಲ್ಲಿ ನಿಮಗೆ ಬಿಸಿನೀರು ಸ್ಟಾರ್ಟ್ ಆಗೋದ್ರ ಜೊತೆಗೆ ಅರವತ್ತು ಸೆಕೆಂಡಲ್ಲಿ ಅರವತ್ತು ಡಿಗ್ರಿ ಟೆಂಪರೇಚರ್ಗೆ ಹೋಗುತ್ತೆ ಬಿಸಿನೀರು ಅಂತ ಅನ್ನೋದು. ನೋಡ್ಬೋದು, ಹೊಗೆ ಬರ್ತಾ ಇದೆ. ಈಗಲೇ ನಾವು ಸ್ಟಾರ್ಟ್ ಮಾಡಿದಂತೆ ಕೇವಲ ಅರವತ್ತು ಸೆಕೆಂಡ್ಗಳಲ್ಲಿ ಅರವತ್ತು ಡಿಗ್ರಿ ಟೆಂಪರೇಚರ್ಗೆ ಹೋಗುತ್ತೆ ನಮ್ಮ ಗೀಸರ್. ಕರೆಂಟ್ ಹೋಗಿದೆಯಾ, ಆಟೋಮೆಟಿಕಲ್ ಆಫ್ ಆಗುತ್ತೆ. ನೀರು ಖಾಲಿ ಆಗಿದೆ, ಆಟೋಮೆಟಿಕ್ ಆಫ್ ಆಗುತ್ತೆ. ಜರ್ಮನ್ ಟೆಕ್ನಾಲಜಿ ಪ್ರಾಡಕ್ಟ್ ಇವಾಗಲವರೆಗೂ ನಾವು ಕರ್ನಾಟಕದಲ್ಲಿ ನಲ್ವತ್ತು ಸಾವಿರದ ಪೀಸ್ ಮೇಲೆ ಸೆಲ್ ಮಾಡಿದ್ದೇವೆ. ಕೇವಲ ಸಾವಿರದ ಎಂಟುನೂರು ರೂಪಾಯಿ ಮಾತ್ರನೇ ಇರುತ್ತೆ. ಫ್ರೀ ಡೆಲಿವರಿ ಸರ್, ನಿಮಗೆ ಒಂದು ರೂಪಾಯಿ ಕೂಡ ಕೊರಿಯರ್ ಚಾರ್ಜ್ ತಗೊಳ್ಳಲ್ಲ. ಮೂರು ತಿಂಗಳ ರಿಪ್ಲೇಸ್ಮೆಂಟ್ ಗ್ಯಾರಂಟಿಯೊಂದಿಗೆ ಒಂದು ವರ್ಷ warranty, life time free service. ನಿಮಗೆ ಎಲ್ಲೇ ನೋಡ್ಕೊಂಡ್ರು ಕೂಡ ಈ ಥರ ಗೀಸರ್ ಎಲ್ಲಿ ಸಿಗಲ್ಲ ಸರ್. ಐವತ್ತ ಎಂಟು ಡಿಗ್ರಿ ಟೆಂಪರೇಚರ್ ಅಂದರೆ ಜಾಸ್ತಿ ಬಿಸಿ ಬರುತ್ತೆ ಸರ್. ಡೈರೆಕ್ಟ್ ಮುಟ್ಲಿಕ್ಕೆ ಗೀಸರ್ನ ರನ್ ಮಾಡಬೇಕಾದ್ರೆ ಯಾವುದೇ ಕಾಲಕ್ಕೂ ಸಿಕ್ಸ್ಟೀನ್ ಆಂಪ್ ಸಾಕೆಟನ್ನು ಯೂಸ್ ಮಾಡಬೇಕು.
ಸೊ ನಮಸ್ತೆ.
ನಮಸ್ಕಾರ ಸರ್.
ಈ ವಿಡಿಯೋದಲ್ಲಿ ಯಾವ ಪ್ರಾಡಕ್ಟ್ ತೋರಿಸ್ಬೋದು?
ಸರ್, ಈ ವಿಡಿಯೋದಲ್ಲಿ ನಮ್ಮ ಇನ್ಸ್ಟಂಟ್ ಟ್ಯಾಪ್ ಗೀಸರ್ ಅಂತ ಹೇಳಿ ಸರ್. ದೊಡ್ಡ ದೊಡ್ಡ ಗೀಸರ್ಗೆ ಇವೆಲ್ಲ ನಾವು ನೋಡಿರ್ತೀವಿ ಆಲ್ರೆಡಿ ಮಾರ್ಕೆಟಲ್ಲಿ ಜಾಸ್ತಿ. ಬಟ್ ನಮ್ದೇನಂದರೆ ಜರ್ಮನ್ ಟೆಕ್ನಾಲಜಿಯಲ್ಲಿ ಬಂದಿರೋಂಥ ಒಂದು ಚಿಕ್ಕ ಟ್ಯಾಪ್ ಗೀಸರ್ ಅಂತ ಹೇಳಿ. ಇದೇನಂದರೆ ಕೇವಲ ಮೂರಿಂದ ನಾಲ್ಕು ಸೆಕೆಂಡ್ಸಲ್ಲಿ ಬಿಸಿನೀರು ಅನ್ನೋದು ಸ್ಟಾರ್ಟ್ ಆಗುತ್ತೆ ಸರ್. ಕಂಟಿನ್ಯೂಸ್ಲಿ ನಿಮ್ಗೆ ಎಷ್ಟು ಬೇಕು, ಒಂದು ಹತ್ತು ಲೀಟರ್ ಬೇಕಾ, ಇಪ್ಪತ್ತು ಲೀಟರ್ ಬೇಕಾ, ಐವತ್ತು ಲೀಟರ್ ಬೇಕಾ, ಟೋಟಲಿ ಕಂಟಿನ್ಯೂಸ್ಲಿ ನಾವು ಬಿಸಿನೀರನ್ನು ತಗೋಬೋದು ಸರ್. ಕೆಲವೇ ಸೆಕೆಂಡ್ಗಳಿಂದ ನಿಮಿಷಗಳು, ಗಂಟೆಗಳಲ್ಲಿ ನೀಟಾಗಿ ನಿಮ್ಗೆ ಎಷ್ಟು ನೀರು ಬೇಕಾದರೂ ಕಂಟಿನ್ಯೂಸ್ ಆಗಿ ತಗೋಬೋದು ಸರ್. ನೀವು ಅನ್ಲಿಮಿಟೆಡ್ ವಾಟರ್ ತಗೋಬೋದು. ನಿಮ್ಮ ಸಿಂಟೆಕ್ಸಲ್ಲಿ ಎಷ್ಟಾದರೆ ನೀರು ಇರ್ತಾವೋ ಟೋಟಲಿ ಆ ನೀರೆಲ್ಲ ಬರೋವರೆಗೂ ಕೂಡ ಬಿಸಿ ಹಾಕಿ ಬರ್ತಾನೆ ಇರ್ತವೆ ಸರ್. ಕಂಟಿನ್ಯೂಸ್ ಆಗಿ ಆಫ್ ಮಾಡೋ ಅವಶ್ಯಕತೆ ಇರಲ್ಲ, ಯಾವುದೇ ಥರ ಯೋಚನೆ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ಕರೆಂಟ್ ಹೋಗಿದೆಯಾ, ಆಟೋಮೆಟಿಕಲ್ಲಿ ಆಫ್ ಆಗುತ್ತೆ. ನೀರು ಖಾಲಿಯಾಗಿದೆಯಾ, ಆಟೋಮೆಟಿಕ್ ಆಫ್ ಆಗುತ್ತೆ. ಅಂತ ಒಂದು ಒಳ್ಳೆ ಆಪ್ಷನ್ನು, ಒಂದು ಒಳ್ಳೆ ಟೆಕ್ನಾಲಜಿ, ಜರ್ಮನ್ ಟೆಕ್ನಾಲಜಿ ಪ್ರಾಡಕ್ಟನ್ನು ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ ಸರ್. ಸರ್, ನಮ್ಮ ಈ ಗೀಸರ್ನ ನೋಡ್ಬೋದು ನೀವು, ನೋಡಲಿಕ್ಕೆ ಎಷ್ಟು ಚಿಕ್ಕದಾಗಿದೆ ಅಂತ ಹೇಳಿ ನೋಡಿ. ಇದೆ ಆ ಗೀಸರು. ನಿಮ್ಗೆ ಏನಪ್ಪ ಅಂದರೆ ಇದರಲ್ಲಿ ತಣ್ಣೀರು ಇದರಲ್ಲೇ ಬರುತ್ತೆ ಸರ್, ಬಿಸಿನೀರು ಇದರಲ್ಲೇ ಬರುತ್ತೆ. ಅಂದರೆ ನಮಗೆ ದೊಡ್ಡ ಗೀಸರ್ನಷ್ಟು ಜಾಗ ಬೇಕಾಗಿರಲ್ಲ. ನಮ್ಮ ಮನೆಯಲ್ಲಿರೋ ಏನಾದರೂ ನಲ್ಲಿ ಇದೆಯೋ ಅದನ್ನು ತೆಗೆದಾಕ್ಬಿಟ್ಟು ಆ ಪ್ಲೇಸಸ್ಸಲ್ಲಿ ಇದನ್ನು ಫಿಟ್ ಮಾಡ್ಕೋಬೋದು ಸರ್. ತುಂಬ ಸಿಂಪಲ್ ಆಗಿರುತ್ತೆ. ನಾನು ನಿಮಗೆ ಅದನ್ನು ಪ್ರಾಕ್ಟಿಕಲಾಗಿ ಕೂಡ ತೋರಿಸ್ಕೊಡ್ತೇನೆ. ಅದ್ರ ಜೊತೆ ಏನಂದರೆ ಇದು ಯಾವ ಥರ ವರ್ಕ್ ಆಗುತ್ತೆ ಏನು ಅಂತ ನಾನು ನಿಮಗೊಂದು ಚಿಕ್ಕ ಡೆಮೋ ಕೊಟ್ಬಿಡ್ತೇನೆ, ಬನ್ನಿ. ನೋಡಿ ಸರ್, ಇದು ಪೈಪ್ ಇದೆ, ಸೇಮ್ ಇದೇ ಥರ ಫಿಟ್ಟಿಂಗ್ ಇರುತ್ತೆ ನೋಡಿ. ಈ ಥರ ತ್ರೀ ಸಿಕ್ಸ್ಟಿ ಡಿಗ್ರಿ ಇದನ್ನು ನೀವು ಎಲ್ಲಿ ಬೇಕಾದ್ರೂ ತಿರ್ಸ್ಕೋಬೋದು. ಆ ಥರ ನಿಮಗೆ ನೋಡಿ ನೀರಿನ ಇನ್ಲೆಟ್ ಅಂದರೆ ನಿಮಗೆ ಟ್ಯಾಪಿಂದ ಬರೋಂಥ ಟ್ಯಾಪ್ ಏನಾದರೂ ಇರುತ್ತೆ, ಇಲ್ಲಿ ಕನೆಕ್ಟ್ ಮಾಡಬೇಕಾಗುತ್ತೆ. ಅದನ್ನ ನಿಮ್ಗೆ ತೋರಿಸ್ಕೊಡ್ತೇನೆ ಡೈರೆಕ್ಟಾಗಿ. ಇದರಿಂದ ನೀರನ್ನು ಆಚೆ ಬರುತ್ತೆ ಸರ್. ನಿಮ್ಗೆ ಯಾವ ಕಡೆ ಬೇಕು ಆ ಕಡೆ ತಿರ್ಸ್ಕೊಂಡು ನೀವು ಇದನ್ನು ನೀರಲ್ಲಿ ಇದನ್ನ ನೀರನ್ನು ಇಟ್ಕೋಬೋದು. ಮತ್ತು ಇದರಲ್ಲಿ ಏನಪ್ಪ ಅಂದರೆ ನಿಮಗೆ ನೋಡ್ಕೋಬೋದು ಸರ್, ಇದರಲ್ಲಿ ಹಾಟ್ ವಾಟರ್, ಕೋಲ್ಡ್ ವಾಟರ್ ಎರಡು ಆಪ್ಷನ್ ಇದರಲ್ಲೇ ಇದೆ. ಸೆಂಟ್ರಲ್ಲಿ ಇದು ಆಫ್ ಬರುತ್ತೆ ಸರ್. ಇದು ನೋಡಿ, ಈ ಕಡೆ ತಿರ್ಸಿದ್ರೆ ನಿಮಗೆ ಕೋಲ್ಡ್ ವಾಟರ್ ಬರುತ್ತೆ, ಅಂದರೆ ನಾರ್ಮಲ್ ವಾಟರ್ ಬರುತ್ತೆ. ಟ್ಯಾಪಲ್ಲಿ ಸಿಂಟೆಕ್ಸಿಂದ ಬರೋಂಥ ನೀರು ಡೈರೆಕ್ಟ್ ಬಂದುಬಿಡುತ್ತೆ. ಇದಕ್ಕೆ ಕರೆಂಟ್ ಕೂಡ ಕನ್ಸಂಪ್ಷನ್ ಆಗಲ್ಲ. ಡೈರೆಕ್ಟ್ ನಿಮಗೆ ಸಿಂಟೆಕ್ಸಿಂದ ಬರುವಂಥ ನೀರೇನಾದರೂ ಇದೆ ಅದನ್ನು ಆಚೆಗೆ ತಳ್ಳಿಬಿಡುತ್ತದೆ ಅಷ್ಟೇನೆ. ಮತ್ತು ನೋಡಿ, ಈ ಸೆಂಟ್ರಿಗೆ ಆಫ್ ಬರುತ್ತೆ, ಟಿಕ್ಕನ್ ಸೌಂಡ್ ಬರುತ್ತೆ, ಆಫ್ ಇದು. ಈ ಕಡೆ ಬಲಗಡೆಗೆ ತಿರ್ಸಿದ್ರೆ ಅಂದ್ಕೊಳ್ಳಿ ಫುಲ್ಲಾಗಿ, ಈ ಕಡೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ ಸರ್. ಇದು ನೀವು ತಿರ್ಸಿದ ಮೇಲೆ ಕೇವಲ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಅಂತ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಬರೋಂಥ ನೀರು ಏನಾದರೂ ಇದೆಯೋ ಟೋಟಲಿ ಪ್ರತಿ ಚುಕ್ಕೆ ಪ್ರತಿ ಚುಕ್ಕೆ ಕೂಡ ಬಿಸಿನೀರು ಬರುತ್ತೆ ಸರ್. ಕಂಟಿನ್ಯೂಸ್ ಆಗಿ ಬಿಸಿನೀರು ಬರ್ತಾನೆ ಇರುತ್ತೆ. ನೀವು ಒಂದು ಲೀಟ್ರ್ ಬೇಕಾದ್ರೆ ಇಟ್ಕೋಬೋದು, ಐದು ಲೀಟ್ರ್ ಬೇಕಾದ್ರೆ ಇಟ್ಕೋಬೋದು, ಹತ್ತು ಲೀಟ್ರ್ ಬೇಕಾದ್ರೆ ಇಟ್ಕೋಬೋದು, ಕಂಟಿನ್ಯೂಸ್ ಆಗಿ ಇಟ್ಕೋಬೋದು. ಕೇವಲ ಮೂರು ಸೆಕೆಂಡ್ಸಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಬಿಸಿನೀರು ಅಂತ ಅನ್ನೋದು. ಮಾರ್ಕೆಟಲ್ಲಿ ಇಷ್ಟೆಲ್ಲ ಗೀಸರ್ಸ್ ಇದ್ದಾವೆ, ಆದರೂ ಕೂಡ ನಾವು ಈ ಗೀಸರ್ನ ಯಾಕೆ ಯೂಸ್ ಮಾಡಬೇಕು? ನಿಮಗೆ ಮಾರ್ಕೆಟಲ್ಲಿರೋ ಅಷ್ಟು ಗೀಸರ್ಗಳಿಗೆ ಇದಕ್ಕೆ ಏನಪ್ಪ ಡಿಫ್ರೆನ್ಸ್ ಅಂತ ನೀವು ಕೇಳೋದಾದರೆ ಸರ್, ಕೇವಲ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರೋ ಟೈಮಲ್ಲಿ ನಿಮಗೆ ನೋಡ್ಕೊಳ್ಳಿ, ನಮ್ಮ ಮನೇಲಿ ಒಂದು ದೊಡ್ಡ ಸ್ಟೋರಿ ಟ್ಯಾಂಕ್ ಗೀಸರ್ ಇದೆ. ಅದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಟೈಮ್ ತಗೊಳುತ್ತೆ ಬಿಸಿನೀರು ಬರಲಿಕ್ಕೆ. ಬಿಸಿ ನೀರು ಹೀಟ್ ಆಗಲಿಕ್ಕೆ ನಾವು ಮತ್ತೆ ತಗೋಬೋದು ಒಂದು ಬಕೆಟ ಇಲ್ಲ ಎರಡು ಬಕೆಟ್ ನೀರನ್ನು ನಾವು ತಗೊಳ್ತೀವಿ ಅದರಲ್ಲಿ ಎಷ್ಟು ಒಂದು ಹದಿನೈದರಿಂದ ಇಪ್ಪತ್ತೈದು ನಿಮಿಷ ಟೈಮಲ್ಲಿ. ನೀವು ಇದರಲ್ಲಿ ಏನಂದರೆ ಕೇವಲ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರುತ್ತಲ್ಲ, ಈ ಟ ಏನಾಗುತ್ತಪ್ಪ ಅಂದರೆ ನಿಮಗೆ ಬರೀ ಬರೋ ಪ್ರತಿ ಚುಕ್ಕಿ ಕೂಡ ಬಿಸಿನೀರಾಗಿರೋ ಕಾರಣ ನಿಮ್ಮ ಟ್ಯಾಪಲ್ಲಿ ಏನಾದರೆ ಪ್ರೆಷರ್ ನೀರು ಬರುತ್ತೆ, ಬಿಸಿನೀರು ಸಾರಿ ನಾರ್ಮಲ್ ನೀರು, ಅದೇ ಪಾಸ್ಟಲ್ಲಿ ನಿಮಗೆ ಬಿಸಿನೀರು ಆಚೆಗೆ ಬಂದ್ಬಿಡುತ್ತೆ. ಆ ಟೈಮಲ್ಲಿ ನೀವು ಕನ್ಫರ್ಮ್ ಕನ್ಫರ್ಮೇಷನ್ ಮಾಡಿಕೊಂಡಾಗ ಅದೇ ಒಂದು ಇಪ್ಪತ್ತು ನಿಮಿಷದ ಟೈಮಲ್ಲಿ ನಿಮಗೆ ಮೂರರಿಂದ ನಾಲ್ಕು ಇಲ್ಲ ಒಂದು ಐದು ಬಕೆಟ್ ನೀರು ಬಿಸಿನೀರನ್ನು ನೀವು ಇದರಲ್ಲಿ ಆರಾಮಾಗಿ ತಗೋಬೋದು ಸರ್. ನೀವು ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಕೇವಲ ಮೂರು ಸೆಕೆಂಡ್ಸಲ್ಲಿ ನಿಮಗೆ ಬಿಸಿನೀರು ಸ್ಟಾರ್ಟ್ ಆಗೋದ್ರ ಜೊತೆಗೆ ಅರವತ್ತು ಸೆಕೆಂಡಲ್ಲಿ ಅರವತ್ತು ಡಿಗ್ರಿ ಟೆಂಪ್ರೇಚರ್ಗೆ ಹೋಗುತ್ತೆ ಬಿಸಿನೀರು ಅಂತ ಅನ್ನೋದು. ನೀವು ಕೇವಲ ಒಂದೇ ಒಂದು ನಿಮಿಷದ ಒಳಗಡೆ ಅರವತ್ತು ಡಿಗ್ರಿ ಟೆಂಪ್ರೇಚರ್ ನಾವು ಡೈರೆಕ್ಟಾಗಿ ಹಿಂಗೆ ಟಚ್ ಮಾಡಿದ್ರು ಕೂಡ ಬಿಸಿನೀರನ್ನು ಬಿಸಿನ ತಟ್ಕೊಳ್ಳಿಕ್ಕಾಗಲ್ಲ, ಆ ರೇಂಜಲ್ಲಿ ಬಿಸಿ ಬರುತ್ತೆ ಸರ್. ಇದರಲ್ಲಿ ಅರವತ್ತು ಡಿಗ್ರಿ ಟೆಂಪ್ರೇಚರ್ ಬಿಸಿನೀರು ಬರೋ ಟೈಮಲ್ಲಿ ನೀವು ಒಂದು ಅರ್ಧ ಬಕೆಟ್ ನೀರಿಗೆ ಅರ್ಧ ಬಕೆಟ್ ತಣ್ಣೀರನ್ನು, ಅರ್ಧ ಬಕೆಟ್ ಬಿಸಿ ನೀರಿಗೆ ಅರ್ಧ ಬಕೆಟ್ ತಣ್ಣೀರನ್ನು ಮಿಕ್ಸ್ ಮಾಡಿ ನೀವು ಸ್ನಾನಕ್ಕಾಗ್ಬೋದು, ಕೈ ಮುಖ ತೊಳ್ಕೊಳ್ಳಿಕ್ಕಾಗ್ಬೋದು, ಯಾವುದೇ ವಿಷಯಕ್ಕಾಗ್ಬೋದು, ನೀವು ಅದನ್ನು ಆ ಥರ ಯೂಸ್ ಮಾಡಬೇಕಾಗುತ್ತೆ ಸರ್. ಯಾಕೆಂದರೆ ಅಷ್ಟು ಟೆಂಪ್ರೇಚರ್ನ ನಾವು ಡೈರೆಕ್ಟ್ಲಿ ಮುಟ್ಲಿಕ್ಕಾಗಲ್ಲ. ಆ ಥರ ನಿಮಗೆ ಈ ಥರ ಎಲ್ಲ ಒಳ್ಳೆ ಒಳ್ಳೆ ಆಪ್ಷನ್ಸ್ ಇದರಲ್ಲಿ ಇದೆ ಸರ್. ಇದು ಟೋಟಲಿ ಜರ್ಮನ್ ಟೆಕ್ನಾಲಜಿಡ್ ಪ್ರಾಡಕ್ಟ್ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇವಾಗಲವರೆಗೂ ನಾವು ಕರ್ನಾಟಕದಲ್ಲಿ ನಲ್ವತ್ತು ಸಾವಿರದ ಪೀಸ್ ಮೇಲೆ ಸೆಲ್ ಮಾಡಿದ್ದೇವೆ. ಎಲ್ಲ ಕೂಡ ತುಂಬ ಚೆನ್ನಾಗಿದೆ ಸರ್ ಪ್ರಾಡಕ್ಟ್ ಅಂತ ಅನ್ನೋದು. ತುಂಬ ಜನ ಚೆನ್ನಾಗಿ ಯೂಸ್ ಮಾಡ್ತಿದ್ದಾರೆ ಇದನ್ನು. ಒಳ್ಳೆ ಫೀಡ್ಬ್ಯಾಕ್ ಕೂಡ ಒಳ್ಳೆ ಫೀಡ್ಬ್ಯಾಕ್ ಇದೆ ಅಂತ ಹೇಳ್ತೇನೆ ಸರ್ ನಾನು ನಿಮಗೆ. ಸರ್ ಇದನ್ನು ನಮ್ಮ ಮನೆಯಲ್ಲಿ ಸಿಂಕಲ್ಲಿ ಯೂಸ್ ಮಾಡ್ಕೋಬೋದು ಸರ್. ಸಿಂಕಲ್ಲಿ ಏನಕ್ಕೆ ಯೂಸ್ ಮಾಡ್ಕೋಬೋದಪ್ಪ ಅಂದರೆ ನಮಗೆ ನಾನು ನಿಮಗೆ ಹೇಳ್ದಂಗೆ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರೋ ಕಾರಣ ನಮಗೆ ಈಗ ಹ್ಯಾಂಡ್ ವಾಶ್ ಮಾಡ್ಕೋಬೇಕಪ್ಪ, ಸ್ವಲ್ಪ ಸ್ವಲ್ಪ ಬಿಸಿನೀರು ಬೇಕು. ಆ ಟೈಮಲ್ಲಿ ನಾವು ಗೀಸರ್ ಆನ್ ಮಾಡಿ ಕುತ್ಕೊಳ್ಳಿಕ್ಕಾಗಲ್ಲ, ಇಲ್ಲ ನಾವು ಗ್ಯಾಸ್ ಮೇಲೆ ಇಟ್ಟು ಬಿಸಿನೀರು ಮಾಡಿ ಅದೆಲ್ಲ ಕೂಡ ಟೈಮ್ ಜಾಸ್ತಿ ತಗೊಳುತ್ತೆ ಸರ್. ಆದ ಕಾರಣ ಸಿಂಕಲ್ಲಿ ಫಿಟ್ ಮಾಡೋದ್ರಿಂದ ನಮ್ಮ ತರಕಾರಿಗಳು ಕೂಡ ಅಷ್ಟೇ ಈ ಕಾಲದಲ್ಲೆಲ್ಲ ಫರ್ಟಿಲೈಸರ್ಸು ಮತ್ತು ಕೆಮಿಕಲ್ಸ್ ಯೂಸ್ ಮಾಡಿ ಜಾಸ್ತಿ ಬರ್ತಿದ್ದಾವೆ. ಆದ ಕಾರಣದಿಂದ ಅವೆಲ್ಲ ತೊಳಿಬೇಕು, ಬ್ಯಾಕ್ಟೀರಿಯಾ ಎಲ್ಲ ಹೋಗಬೇಕು ಅಂದರೆ ನಮ್ಮ ವೆಜಿಟೇಬಲ್ಸ್ ಮೇಲೆ, ತರಕಾರಿಗಳ ಮೇಲೆ ಆ ಟೈಮಲ್ಲಿ ಬಿಸಿನೀರು ಕಂಪಲ್ಸರಿ ಬೇಕಾಗುತ್ತೆ. ಮತ್ತು ಕೈ ತೊಳ್ಕೊಳ್ಳಿಕ್ಕಾಗ್ಬೋದು, ಮುಖ ತೊಳ್ಕೊಳ್ಳಿಕ್ಕಾಗ್ಬೋದು, ಯೂಸ್ ಮಾಡ್ಕೋಬೋದು. ಮತ್ತು ನಮಗೆ ಬಾತ್ರೂಮ್ಗಳಲ್ಲಿ ಯೂಸ್ ಮಾಡ್ಕೋಬೋದು ಸರ್. ಬಾತ್ರೂಮ್ಗಳಲ್ಲಿ ಏನಕ್ಕೆ ಯೂಸ್ ಮಾಡಬೇಕಂದ್ರೆ ಗೀದನ್ನು ಸ್ಟೋರಿ ಟ್ಯಾಂಕ್ ಗೀಸರ್ ಕಂಪೇರ್ ಮಾಡಿಕೊಂಡಾಗ ಫೈವ್ ಟು ಸಿಕ್ಸ್ ಟೈಮ್ಸ್ ಇಲ್ಲ ಟೆನ್ ಟೈಮ್ಸೇ ಬೆಸ್ಟ್ ಅಂತ ಹೇಳ್ಬೋದು ನಾವು ಇದನ್ನು. ಒಂದು ಹತ್ತರ ಪಟ್ಟಷ್ಟು ಫಾಸ್ಟಾಗಿ ಕೆಲಸ ಮಾಡುತ್ತೆ ಇದು. ನೀವು ನೋಡಿ ಸ್ಟೋರಿ ಟ್ಯಾಂಕ್ ಗೀಸರ್ ನಿಮ್ಗೆ ಹತ್ರ ಇಪ್ಪತ್ತು ಲೀಟರ್ದು ಮಾತ್ರನೇ ಇದೆ ಅಂತ ಅಂದ್ಕೊಳ್ಳೋಣ, ಇಲ್ಲ ಇಪ್ಪತ್ತೈದು ಲೀಟರ್ ಇದೆ ಅಂದರೆ ಒಂದು ಬಕೆಟ್ ಬಿಸಿನೀರು ಬರಲಿಕ್ಕೆ ನೀವು ಇಪ್ಪತ್ತೈದು ನಿಮಿಷ ವೆಯ್ಟ್ ಮಾಡಬೇಕು. ಅದೇ ಇದರಲ್ಲಿ ಐದು ನಿಮಿಷದಲ್ಲಿ ನಿಮಗೆ ಆ ಬಿಸಿನೀರು ಅಂತ ಅನ್ನೋದು ಒಂದು ಬಕೆಟ್ ಬಿಸಿನೀರು ಐದೈದು ನಿಮಿಷದಲ್ಲಿ ಬಂದುಬಿಡುತ್ತೆ ಸರ್. ಇಷ್ಟು ಒಂದು ಒಳ್ಳೆ ಆಪ್ಷನ್ ಇದೆ ಇದರಲ್ಲಿ ನಿಮಗೆ. ಮತ್ತೆ ಇನ್ನೂ ಯಾರ್ಯಾರು ಯೂಸ್ ಆಗುತ್ತೆ ಅಂತಂದರೆ ಬ್ಯಾಚುಲರ್ಸ್ಗೆ ಸರ್, ಮನೆಗಳಲ್ಲಿರುವಂಥ ಬ್ಯಾಚುಲರ್ಸ್ಗೆ ನೀವು ಪೋರ್ಟೇಬಲ್ ಆಗಿ ನೋಡಿ ಈ ಥರ ಇಷ್ಟು ಚಿಕ್ಕದಾಗಿರೋ ಕಾರಣ ನಿಮಗೆ ಗೀಸರು ನೀವು ಎಲ್ಲಿಗೆ ಬೇಕಾದರೂ ಕೂಡ ಸಿಂಪಲ್ ಆಗಿ ತಗೊಂಡು ಹೋಗ್ಬೋದು ಸರ್. ಇದನ್ನು ಈ ಯಾವಾಗ ಬೇಕೋ ಫಿಟ್ ಮಾಡ್ಕೊಳ್ಳಿ, ಯಾವಾಗ ಬೇಕೋ ತಗೊಂಬಿಟ್ಟು ನೀವು ಅದೇನೇ ಹಳೆನಲ್ಲಿದೆಯೋ ಅದನ್ನು ಫಿಟ್ ಮಾಡಿ ನಿಮ್ಮ ಪ್ಲೇಸಸನ್ನು ಬೇರೆ ಚೇಂಜ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಹಾಸ್ಟೆಲ್ಸಲ್ಲಿ, ಪಿ ಜಿಗಳಲ್ಲಿ ಎಲ್ಲಿ ಬೇಕಾದರೂ ಕೂಡ ಇನ್ಸ್ಟಂಟಾಗಿ ಬಿಸಿನೀರು ಬರೋ ಕಾರಣ ನೀವು ಎಲ್ಲೇ ಬೇಕಾದರೂ ಯೂಸ್ ಮಾಡ್ಕೋಬೋದು ಸರ್. ಬಟ್ ಕೆಲವ್ರು ಕೇಳ್ತಾರೆ, ಇದು ಈ ಗೀಸರ್ನಿಂದ ಬರೋ ಬಿಸಿ ನೀರನ್ನು ಕುಡಿಯೋ ಯೋಗ್ಯತೆನಾ ಅಂತ. ಸರ್, ನೀವು ಮಾರ್ಕೆಟಲ್ಲಿ ಯಾರು ಹೇಳಿದ್ರು ನಂಬಲಿಕ್ಕೆ ಹೋಗ್ಬೇಡಿ. ಯಾವುದೇ ಗೀಸರ್ನಲ್ಲಿನ ಬಿಸಿ ನೀರನ್ನು ಕುಡಿಯೋಕ್ಕೆ ಯೋಗ್ಯತೆ ಅಲ್ಲ. ನೀವು ಎಲ್ಲೇ ಎಲ್ಲೇ ನೋಡ್ಕೊಳ್ಳಿ, ನಿಮಗೆ ಬರೋಂಥದ್ದು ಸಾಲ್ಟ್ ವಾಟರ್ ಕಂಪಲ್ಸರಿ ಬಂದೇ ಬರುತ್ತೆ. ಪಿ ಎಚ್ ವ್ಯಾಲ್ಯೂ ಅನ್ನೋದು ಕಡಿಮೆ ಇರ್ಬೋದು, ಜಾಸ್ತಿ ಇರ್ಬೋದು, ಕಂಪಲ್ಸರಿ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಇದನ್ನು ಕುಡಿಲಿಕ್ಕೆ ಯೂಸ್ ಮಾಡಬೇಡಿ. ನೀವು ಸ್ನಾನಕ್ಕೆ ಬೇಕಾ ಯೂಸ್ ಮಾಡ್ಕೊಳ್ಳಿ. ಕೈ ಕಾಲುಗಳು ತೊಳಿಲಿಕ್ಕಾಗ್ಬೋದು, ಪಾತ್ರೆ ತೊಳಿಲಿಕ್ಕೆ, ಎಣ್ಣೆ ಜಿಡ್ಡಿನ ಪಾತ್ರೆ ತೊಳಿಲಿಕ್ಕೆ ಮಾತ್ರ ನಂಬರ್ ಒನ್ ಆಪ್ಷನ್ ಅಂತ ಹೇಳ್ಬೋದು ಸರ್. ನಾವು ಮನೆಗಳಲ್ಲಿ ನೀವು ಮೇಡಮ್ ಅವರನ್ನು ಕೇಳ್ಬೋದು, ಎಷ್ಟು ಕಷ್ಟ ಬೀಳ್ತಾರೆ ಎಣ್ಣೆ ಪಾತ್ರೆಗಳನ್ನ ತೊಳಿಬೇಕಂತ ಹೇಳಿ. ಆ ಟೈಮಲ್ಲಿ ನೀವು ಈ ಬಿಸಿನೀರನ್ನು ಬಿಟ್ಕೊಂಡು ತೊಳೆಯೋದಾದರೆ ಸಿಂಪಲಾಗಿ ಹೊಟ್ಟೋಗ್ಬಿಡುತ್ತೆ ಸರ್. ಬಿಸಿನೀರು ಬೀಳ್ತಾನೆ ಎಣ್ಣೆ ಜಿಡ್ಡು ಏನಾದರೂ ಇರುತ್ತೋ ಎಲ್ಲ ಕೂಡ ಕಂಪ್ಲೀಟಾಗಿ ಹೊಟ್ಟೋಗ್ಬಿಡುತ್ತೆ. ಆ ಥರ ನಿಮಗೆ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು ಸರ್. ಕೇವಲ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರುತ್ತೆ. ಈ ಪ್ರಪಂಚದಾದ್ಯಂತ ನೀವೆಲ್ಲ ನೋಡಿಕೊಂಡ್ರು ಕೂಡ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಅಂದರೆ ಕಷ್ಟನೇ. ಅದು ನಿಮಗೆ ಈ ಪ್ರಾಡಕ್ಟು, ನಮ್ಮ ಈ ವಸ್ತುವು ನಿಮಗೆ ಪೂರೈಸುತ್ತೆ ಕೇವಲ ಮೂರು ಸೆಕೆಂಡ್ಸಲ್ಲಿ. ಈಗ ನಮ್ಮ ಮಳೆಗಾಲದಲ್ಲಿ ಆಗ್ಬೋದು, ನೆಕ್ಸ್ಟ್ ಬರೋಂಥ ಚಳಿಗಾಲದಲ್ಲಿ ಆಗ್ಬೋದು, ನೆಕ್ಸ್ಟು ಫೆಬ್ರವರಿವರೆಗೂ ಕೂಡ ಕಂಟಿನ್ಯೂಸ್ ಚಳಿ ಇರುತ್ತೆ. ನೀವು ಯಾವಾಗಲೂ ಕೂಡ ನಮಗೆ ಕಾಲ್ ಮಾಡಿ ನೀವು ಬುಕ್ ಮಾಡ್ಕೋಬೋದು, ತಗೋಬೋದು ನೀವು. ಇದು ಕೇವಲ ನಿಮಗೆ ಪ್ರೈಸ್ ವಿಷಯಕ್ಕೆ ಬಂದರೆ ಸರ್, ಕೇವಲ ಸಾವಿರದ ಎಂಟುನೂರು ರೂಪಾಯಿ ಮಾತ್ರನೇ ಇರುತ್ತೆ. ಅದ್ರ ಜೊತೆಗೆ ಆಲ್ ಓವರ್ ಇಂಡಿಯಾ ನಿಮಗೆ ಭಾರತ ದೇಶದಾದ್ಯಂತ ನಿಮ್ಮ ಮನೆವರೆಗೂ ಮುಟ್ಟಿಸ್ತೇವೆ, ಫ್ರೀ ಡೆಲಿವರಿ ಸರ್. ನಿಮಗೆ ಒಂದು ರೂಪಾಯಿ ಕೂಡ ಕೊರಿಯರ್ ಚಾರ್ಜ್ ತಗೊಳ್ಳಲ್ಲ, ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ತಗೊಳ್ತೀವಿ ಅಷ್ಟೇ. ನಿಮಗೆ ಇದ್ರ ಜೊತೆ ಏನೇನು ಬರ್ತಾವಪ್ಪ ಅಂತ ಕೇಳೋದಾದರೆ ನಾನು ನಿಮಗೆ ನೀಟಾಗಿ ತೋರಿಸ್ಕೊಡ್ತೀನಿ ಸರ್. ನಿಮಗೆ ನೋಡಿ ಫಿಟ್ಟಿಂಗ್ ಸೆಟ್ ಬರುತ್ತೆ. ಈ ಫಿಟ್ಟಿಂಗ್ ಯಾವ ಥರ ಸೆಟ್ ಅಂದರೆ ಯಾವ ಥರ ನಿಮಗೆ ಫಿಟ್ ಮಾಡಬೇಕಂತ ಹೇಳಿ ಕೂಡ ನಾನು ಹೇಳ್ತೇನೆ ನಿಮಗೆ. ಇದರ ಜೊತೆಗೆ ನಿಮಗೆ ಮ್ಯಾನ್ಯಲ್ ಬರುತ್ತೆ ಸರ್. ಮ್ಯಾನ್ಯಲ್ ಟೋಟಲಿ ನಿಮಗೆ ಕನ್ನಡದಲ್ಲಿರುತ್ತೆ, ನೀವೆಲ್ಲ ಓದ್ಕೋಬೋದು. ಇದರಲ್ಲಿ ಎ ಟು ಝೆಡ್ ಇನ್ಫಾರ್ಮೇಷನ್ ಇದರಲ್ಲಿ ಇರುತ್ತೆ ಸರ್. ನಿಮಗೆ ಗೀಸರ್ನ ಯಾವ ಥರ ಯೂಸ್ ಮಾಡ್ಕೋಬೋದು, ಯಾವ ಥರ ಯೂಸ್ ಮಾಡಬಾರ್ದು ಅಂತ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಇದರಲ್ಲಿ ಇರುತ್ತೆ. ನೀವು ಆರಾಮಾಗಿ ಒಂದು ಸಲ ಒಂದು ಹತ್ತು ನಿಮಿಷ ಟೈಮನ್ನು ನೀವು ಅದನ್ನು ಸ್ಪೆಂಡ್ ಮಾಡಿ ಈ ಟೋಟಲ್ ಮ್ಯಾನ್ಯಲ್ ಬುಕ್ಕನ್ನು ನೀವು ಓದ್ಕೊಂಡ್ಬಿಟ್ಟಿದ್ದೀರ ಅಂದರೆ ಮತ್ತೆ ನಿಮಗೆ ನಾಳೆ ಬೆಳಗ್ಗೆ ಯಾವುದೇ ಥರ ಡೌಟ್ ಇರಲ್ಲ. ನೀವು ಆರಾಮಾಗಿ ನಮ್ಮ ಹತ್ರ ತಗೊಂಡ್ರು ಕೂಡ ನೀವು ನಮಗೆ ರಿಟರ್ನ್ ಕಾಲ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ಯಾವುದೇ ಸಂದೇಹ ಇದೆ, ಡೌಟ್ಸ್ ಇದೆ ಅಂತ ಹೇಳಿ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ ಸರ್. ಮತ್ತು ಈಗ ಸಪ್ರೇಟಾಗಿ ಏನಪ್ಪ ಅಂದರೆ ಈ ಸೀಸನಲ್ಲಿ ನಿಮಗೆ ಒಳ್ಳೆ ಒಂದು ಒಳ್ಳೆ ಒಂದು ಆಫರ್ ಅಂತ ಹೇಳ್ಬೋದು ಸರ್. ನಿಮಗೆ ಇದು ಕೇವಲ ಸಾವಿರದ ಎಂಟುನೂರು ರೂಪಾಯಿ ಪ್ರೈಸಲ್ಲಿ ಕೊಡೋದ್ರ ಜೊತೆಗೆ ಮೂರು ತಿಂಗಳ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ ಸರ್ ಪ್ರಾಡಕ್ಟ್ಗೆ. ಮೂರು ತಿಂಗಳ ರೀಪ್ಲೇಸ್ಮೆಂಟ್ ಗ್ಯಾರಂಟಿಯೊಂದಿಗೆ ಒಂದು ವರ್ಷ warranty, life time free service ಇರುತ್ತೆ ಸರ್. ನಮ್ಮ ಕಡೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ನಿಮಗೆ ಗೀಸರ್ನಲ್ಲೇ ಆಗ್ಬೋದು, ನಮ್ಮ ಎನ್ ಆರ್ ಕಾರ್ಪೊರೇಷನಲ್ಲಿ ನಿಮಗೆ ಜಾಸ್ತಿ ಥರ ವಸ್ತುಗಳು, ಪ್ರಾಡಕ್ಟ್ಗಳು ನಿಮಗೆ ಸಿಗುತ್ತೆ. ನೀವು ನಮ್ಮ ವೆಬ್ಸೈಟ್ಗೆ ಹೋಗಿ ಡೈರೆಕ್ಟ್ ಚೆಕ್ ಮಾಡ್ಕೋಬೋದು ನೀವು, ಜಾಸ್ತಿ ಪ್ರಾಡಕ್ಟ್ಸ್ ಇದ್ದಾವೆ. ನಮ್ಮ ಶೋರೂಮ್ ಕೆ ಆರ್ ಪುರಮಲ್ಲಿದೆ, Bengaluru ಇನ ಕೆ ಆರ್ ಪುರಮಲ್ಲಿ. ಡೈರೆಕ್ಟ್ ವಿಸಿಟ್ ಕೂಡ ಮಾಡಿ ನೀವು ಎಲ್ಲ ಪ್ರಾಡಕ್ಟ್ಗಳನ್ನು, ಕ್ವಾಲಿಟಿಗಳನ್ನು ಚೆಕ್ ಮಾಡಿ ನಿಮ್ಗೆ ಯಾವ್ದು ಬೇಕಾದ್ರೆ ತೊಗೊಂಡು ಹೋಗ್ಬೋದು ಸರ್ ನೀವು. ಈ ಥರ ಆಪ್ಷನ್ ಕೂಡ ನಮ್ಮ ಕಡೆ ಇದೆ. <clears throat> ಮತ್ತು ಹೇಳೋದಾದರೆ ಸರ್, ಇದು ನಿಮಗೆ ಮೂರು ತಿಂಗಳ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಯಾವ ಕಾರಣಕ್ಕೆ ಕೊಡ್ತಾ ಇದೀವಪ್ಪ ಅಂದರೆ, ಕೆಲವರ ಏರಿಯಾಗಳಲ್ಲಿ ಜಾಸ್ತಿ ಉಪ್ಪಿನಾಂಶ ಇದೆ, ಅಂದರೆ ಸಾಲ್ಟ್ ಪಿ ಎಚ್ ವ್ಯಾಲ್ಯೂಸು ಜಾಸ್ತಿ ಇದ್ದಾವೆ. ಅವ್ರಿಗೇನಪ್ಪ ಅಂದರೆ ಅವರು ಏನಾದರೆ ಪೇಮೆಂಟನ್ನು ಮಾಡ್ತಾರೋ ನಮಗೆ ಸಾವಿರದ ಎಂಟುನೂರು ರೂಪಾಯಿ, ಅವ್ರಿಗೆ ಯಾವುದೇ ಕಾಲಕ್ಕೂ ಲಾಸ್ ಆಗೋಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ನಿಮಗೆ ಮೂರು ತಿಂಗಳ ರಿಪ್ಲೇಸ್ಮೆಂಟ್ ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ. ಮೂರು ತಿಂಗಳ ಒಳಗಡೆ ಏನಾದರೂ ಗೀಸರ್ ಹೋಯ್ತು ಅಂದರೆ ನಿಮಗೆ ಹೊಸ ಗೀಸರನ್ನು ನಮ್ಮ ಟೀಮ್ ನಿಮಗೆ ಪ್ರೊವೈಡ್ ಮಾಡ್ತಾರೆ. ನಮ್ಮ ಟೀಮ್ ಕಡೆ ನೀವು ಇದನ್ನು ಮಾತಾಡ್ಬೋದು ಸರ್. ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದೇನೆ. ಅದ್ರ ಜೊತೆಗೆ ಏನಪ್ಪ ಅಂದರೆ ನಿಮಗೆ ಫಿಟ್ ಮಾಡೋದು ಯಾವ ಥರ, ಎಷ್ಟು ಸಿಂಪಲ್ ಆಗಿರುತ್ತೆ ಫಿಟ್ಟಿಂಗ್ ಅಂತ ಅನ್ನೋದು, ಅದ್ರ ಜೊತೆಗೆ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಯಾವ ಥರ ಬರುತ್ತಪ್ಪ ಅನ್ನೋದೊಂದು, ಮತ್ತು ನಿಮಗೆ ನೀವೇ ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ನೀವು ಬರೋ ಪ್ರೆಜರ್ ನೀರಿನ ಪ್ರೆಜರ್ಗೆ ಎಷ್ಟು ಬೇಗ ಎಷ್ಟು ಬಕೆಟ್ಗಳ ಬಿಸಿನೀರನ್ನು ತಗೋಬೋದು. ಮತ್ತು ನಮ್ಮ ಮನೆಗಳಲ್ಲಿ ಹತ್ತು ಸಾವಿರ ಹದಿನೈದು ಸಾವಿರ ಇಟ್ಟು ಒಂದು ಪ್ಲಂಬರ್ನ ಇಟ್ಟು ಮತ್ತು ಸಪ್ರೇಟಾಗಿ ನೀವು ಅದನ್ನ ಫಿಟ್ ಮಾಡ್ಕೋಬೇಕಾಗುತ್ತೆ ದೊಡ್ಡ ಗೀಸರ್ನ. ಈ ಗೀಸರ್ಗೆ ಯಾರ ಅವಶ್ಯಕತೆ ಬೇಕಾಗಿರಲ್ಲ ಸರ್. ಯಾರೇ ಇನ್ಫಾರ್ಮೇಷನ್ ಇದ್ದರೂ ಇಲ್ಲದೇ ಇದ್ದರೂ ಕೂಡ ಸಿಂಪಲ್ಲಾಗಿ ವಿಡಿಯೋ ಇದನ್ನು ನಮ್ಮ ಗೀಸರ್ನ ಫಿಟ್ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿರುವಂಥ ನಲ್ಲಿಯನ್ನು ತೆಗೆದು ಆ ನಲ್ಲಿ ಪ್ಲೇಸಲ್ಲಿ ಈ ನಲ್ಲಿಯನ್ನು ಫಿಟ್ ಮಾಡೋದಷ್ಟೇ. ಇದನ್ನು ನೀವು ಗೀಸರ್ ಅಂತ ಫೀಲ್ ಆಗಬೇಡಿ, ನಲ್ಲಿ ಥರ ಫೀಲ್ ಆಗಿ ನಲ್ಲಿ ಈ ಥರನೇ ಫಿಟ್ ಮಾಡ್ಬೋದು. ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ಕೂಡ ಯಾವ ಥರ ಅಂತ ಹೇಳಿ ತೋರಿಸ್ಕೊಡ್ತೇನೆ, ಬನ್ನಿ ಸರ್. ಸರ್ ನೀವು ನೋಡ್ಬೋದು ನಮ್ಮ ಆಫೀಸಲ್ಲಿ ಒಂದು ಪ್ಲೇಸಲ್ಲಿ ಫಿಟ್ ಮಾಡಿದ್ದೀವಿ ಗೀಸರನ್ನು. ಸರ್ ಈಗ ಗೀಸರ್ನ ರನ್ ಮಾಡಬೇಕಾದ್ರೆ ಯಾವುದೇ ಕಾಲಕ್ಕೂ ಸಿಕ್ಸ್ಟೀನ್ ಎಮ್ ಸಾಕೆಟನ್ನು ಯೂಸ್ ಮಾಡಬೇಕು, ಇಲ್ಲವ ಎಚ್ ಕನೆಕ್ಷನ್ ಇರಬೇಕು, ಇಲ್ಲವ ಅಂದರೆ one point five square M M wire wiring ಇರಬೇಕಾಗುತ್ತೆ. ಆ ಟೈಮಲ್ಲಿ ಮಾತ್ರ ನೀವು ಯೂಸ್ ಮಾಡಿದರೆ ನಿಮಗೆ ಯಾವುದೇ ಥರ ಇದಾಗಲ್ಲ. ಗೀಸರ್ ಪ್ರತಿ ಗೀಸರ್ ಕೂಡ ಸಿಕ್ಸ್ಟೀನ್ ಎಮ್ ಸಾಕೆಟಲ್ಲಿ ಯೂಸ್ ಮಾಡಬೇಕಾಗುತ್ತೆ ಸರ್. ಈಗ ನೋಡಿ ಸರ್, ನಾನೀಗ ನಮ್ಮ ಆಫೀಸಲ್ಲಿ ಫಿಟ್ ಮಾಡಿದ್ದೇವೆ. ಸದ್ಯಕ್ಕೆ ನಾನು ಪ್ಲಗ್ಗನ್ನು ಕರೆಂಟ್ಗೆ ಹಾಕ್ತಾ ಇದ್ದೇನೆ, ಕರೆಂಟ್ಗೆ ಹಾಕಿ ಆನ್ ಮಾಡ್ತಾ ಇದ್ದೇನೆ. ಆನ್ ಮಾಡಿದ್ದೇನೆ ಸರ್. ನೋಡಿ ಇದರಲ್ಲೇ ನಾನು ನಿಮ್ಗೆ ಹೇಳಿದ್ನಲ್ಲ, ತಣ್ಣೀರು ಇದರಲ್ಲೇ ಬರುತ್ತೆ, ಬಿಸಿನೀರು ಇದರಲ್ಲಿ ಬರುತ್ತೆ ಅಂತೇಳಿ. ಫಸ್ಟ್ ಥಿಂಗ್ ನೋಡಿ ಸರ್, ನಿಮಗೆ ಈ ಪೈಪ್ ನೀರು ಯಾವ ಕಡೆ ಬೇಕಂತ ನೀವು ಆರಾಮಾಗಿ ಈ ಥರ ತಿರ್ಸ್ಕೋಬೋದು. ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಇರುತ್ತೆ, ಎಲ್ಲಿ ಬೇಕಾದ್ರೂ ತಿರ್ಸ್ಕೋಬೋದು. ಮತ್ತು ನೋಡಿ ಈಗ ನಾನು ನಿಮಗೆ ತಣ್ಣೀರಿನ ಕಡೆ ಬಿಡ್ತೀನಿ ಸರ್ ಫಸ್ಟು. ಇದು ನೋಡಿ ತಣ್ಣೀರು, ನೋಡಿ ಸರ್ ನೀರು ಯಾವ ಥರ ಬರ್ತಿದೆ ಅಂತ ಹೇಳಿ. ತಣ್ಣೀರು ಅಂದರೆ ನಿಮಗೆ ಡೈರೆಕ್ಟ್ ಸಿಂಟೆಕ್ಸಿಂದ ಏನಾದರೆ ನೀರು ಬರ್ತಾವೋ ಡೈರೆಕ್ಟ್ ಅದೇ ನೀರೇ ಆಚೆಗೆ ಬಂದುಬಿಡುತ್ತೆ. ಮತ್ತು ಇದ್ರ ನೋಡಿ ಈ ಸೆಂಟ್ರಿಗೆ ಬಂದರೆ ಆಫ್ ಬರುತ್ತೆ ನಿಮಗೆ ಟ್ಯಾಪು. ಮತ್ತು ನೀವು ಬಲಗಡೆ ತಿರ್ಸಿದ್ರೆ ಬಿಸಿನೀರು ಅಂತಲೂ ಸ್ಟಾರ್ಟ್ ಆಗುತ್ತೆ. ಕರೆಂಟ್ಗೆ ಹಾಕಿದ್ದೀನಿ ಸರ್, ನೀರು ಬರ್ತಿದೆ, ಅದಕ್ಕೆ ಆನ್ ಆಗಿದೆ. ನಿಮಗೆ ನೀರು ಬರಲಿಲ್ಲ ಅಂದರೆ ಆಟೋಮೆಟಿಕ್ ಆಫ್ ಆಗುತ್ತೆ, ನೀವು ಯಾವುದೇ ಥರ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸರ್ ಬಿಸಿನೀರು. ನೋಡಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಬಿಸಿನೀರು. ನಲವತ್ತೊಂದು ಡಿಗ್ರಿ ನಲವತ್ತೆರಡು ಡಿಗ್ರಿ ಟೆಂಪ್ರೇಚರಲ್ಲಿ ಬಿಸಿನೀರು ಬರ್ತಾ ಇದೆ ಸರ್. ನೀವು ನೋಡ್ಬೋದು ಹೊಗೆ ಬರ್ತಾ ಇದೆ. ಈಗಲೇ ನಾವು ಸ್ಟಾರ್ಟ್ ಮಾಡಿದಂಥದ್ದು, ಈಗಲೇ ಹಿಂದೆಯೇ ಅದೇ ಥರ ಹೊಗೆ ಬರ್ತಾ ಇದೆ ನೋಡಿ ಈ ಥರ ಸರ್. ನಿಮಗೆ ಕೇವಲ ಅರವತ್ತು ಸೆಕೆಂಡ್ಗಳಲ್ಲಿ ಅರವತ್ತು ಡಿಗ್ರಿ ಟೆಂಪ್ರೇಚರ್ಗೆ ಹೋಗುತ್ತೆ ನಮ್ಮ ಗೀಸರ್ ಅಂತ ಅನ್ನೋದು. ನಿಮಗೆ ಎಲ್ಲೇ ನೋಡಿಕೊಂಡ್ರು ಕೂಡ ಈ ಥರ ಗೀಸರ್ ಎಲ್ಲಿ ಸಿಗಲ್ಲ ಸರ್. ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಬೇಗ ಬಿಸಿನೀರಿನ ಅವಶ್ಯಕತೆ ಪ್ರತಿ ಮನೆಯಲ್ಲಿ ಇದ್ದೇ ಇರುತ್ತೆ, ಎಲ್ಲರಿಗೂ ಕೂಡ ಸಿಂಪಲ್ಲಾಗಿ ಕ್ಲಿಯರ್ ಮಾಡ್ಕೊಳ್ಳೋಂಥ ಒಂದು ಒಳ್ಳೆ ಗೀಸರ್ ಅಂತ ಹೇಳ್ಬೋದು ಸರ್. ಇದು ಬೇಗ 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 ನಮಗೆ ಬಿಸಿನೀರಿನ ಅವಶ್ಯಕತೆ ಇದಾಗುತ್ತೆ. ಮೇಯ್ನಾಗಿ ಮನೆಯಲ್ಲಿರೋಂಥ ವೃದ್ಧರಿಗಾಗ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಿಗಾಗ್ಬೋದು, ಬಾಣಂತಿಯರಿಗಾಗ್ಬೋದು, ಬ್ಯಾಚುಲರ್ಸ್ಗಾಗ್ಬೋದು, ಇವ್ರಿಗೆಲ್ಲ ಕೂಡ ಒಂದು ಒಳ್ಳೆ ಒಂದು ಒಳ್ಳೆ ಆಪ್ಷನ್ ಆಗಿದೆ ಸರ್ ಇದು. ಕೇವಲ ಸಾವಿರದ ಎಂಟುನೂರು ರೂಪಾಯಿ ಪ್ರೈಸ್ ಮಾತ್ರನೇ. ಒಂದು ವರ್ಷ ಗ್ಯಾರ ವಾರಂಟಿ, ಒಂದು ವರ್ಷ ವಾರಂಟಿ ಇರುತ್ತೆ, ಲೈಫ್ ಟೈಮ್ ಫ್ರೀ ಸರ್ವಿಸ್ ಇರುತ್ತೆ ನಮ್ಮ ಕಡೆ. ನಿಮ್ಗೆ ಯಾವುದೇ ಥರ ತೊಂದರೆ ಬರಲ್ಲ ಸರ್, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಕರ್ನಾಟಕದಾದ್ಯಂತ ನಲ್ವತ್ತು ಸಾವಿರ ಪೀಸ್ ಸೇಲ್ ಮಾಡಿದ್ದೇವೆ, ತುಂಬ ಚೆನ್ನಾಗಿದೆ ನೋಡಿ. ಹೊಗೆ ಯಾವ ಥರ ಬರ್ತಿದೆ ಅಂತ ನೋಡ್ಕೋಬೋದು ಸರ್ ನೀವು. ಐವತ್ತ ಎಂಟು ಡಿಗ್ರಿ ಟೆಂಪ್ರೇಚರು ಅಂದರೆ ನಾವು ಡೈರೆಕ್ಟಾಗಿ ಈ ಥರ ಮುಟ್ಲಿಕ್ಕೆ ಜಾಸ್ತಿ ಬಿಸಿ ಬರುತ್ತೆ ಸರ್. ಇದು ತಟ್ಕೊಳ್ಳಿಕ್ಕಾಗಲ್ಲ ಬಿಸಿ ಅಂತ ನಾವು ಡೈರೆಕ್ಟ್ ಮುಟ್ಲಿಕ್ಕಾಗಲ್ಲ. ನೀವು ಈ ಬಿಸಿ ನೀರನ್ನು ಒಂದು ಅರ್ಧ ಜಗ್ಗ್ ತಣ್ಣೀರಿಗೆ ಅರ್ಧ ಜಗ್ಗ್ ಬಿಸಿನೀರನ್ನು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ. ನಾವು ಮುಖ ಫೇಸ್ ವಾಶ್ ಮಾಡ್ಲಿಕ್ಕಾಗ್ಬೋದು, ಯಾವುದೇ ವಿಷಯಕ್ಕಾಗ್ಬೋದು, ಆ ಥರ ಮಾಡ್ಕೋಬೇಕಾಗುತ್ತೆ ಸರ್. ಡೈರೆಕ್ಟ್ಲಿ ಟಚ್ ಮಾಡಲಿಕ್ಕಾಗಲ್ಲ, ತುಂಬ ಬಿಸಿ ಇರುತ್ತೆ. ಹೊಗೆ ನೀವು ಅಬ್ಸರ್ವ್ ಮಾಡಿ, ಐವತ್ತ ಎಂಟು ಡಿಗ್ರಿ ಟೆಂಪ್ರೇಚರಲ್ಲಿ ಬಿಸಿನೀರು ಬರ್ತಾ ಇದೆ ಸರ್. ಈಗ ನೋಡ್ಬೋದು ಸರ್ ನೀವು ಡಿಸ್ಪ್ಲೇ ಟೆಂಪ್ರೇಚರು ಐವತ್ತ ಎಂಟು ಡಿಗ್ರಿ ಟೆಂಪ್ರೇಚರಲ್ಲಿ ಬರ್ತಿದೆ ಬಿಸಿನೀರು. ಈ ರೇಂಜಲ್ಲಿ ಬರುತ್ತೆ ಸರ್ ಬಿಸಿನೀರು ಅಂತ ಅನ್ನೋದು.
ಸರ್, ಈ ಗೀಸರು ಯಾರ್ಯಾರಿಗೆ ಯೂಸ್ ಆಗ್ಬೋದು ಸರ್?
ಸರ್, ಈ ಗೀಸರ್ ಬಂದು ನಮಗೆ ಈಗ ಈ ಚಳಿಗಾಲ ಮಳೆಗಾಲದಲ್ಲಿ ಸೋಲಾರ್ ಆಲ್ಮೋಸ್ಟ್ ಇಲ್ಲ ಸರ್. ಈಗ ಈ ಮೋಡ ಯಾವಾಗಲಾದರೆ ಅಡ್ಡ ಬರುತ್ತೋ ನಮಗೆ ಬಿಸಿನೀರು ಬರೋ ಚಾನ್ಸ್ ಇರಲ್ಲ. ಬಟ್ ಏನಂದರೆ ನಿಮಗೆ ಇದು ಯಾವುದೇ ಟೈಮಲ್ಲಿ ಆಗ್ಬೋದು, ಬಿಸಿ ಮಳೆ ಚಳಿ ಯಾವುದೇ ಇದ್ದರೂ ಕೂಡ ಕೇವಲ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಸ್ಟಾರ್ಟ್ ಆಗುತ್ತೆ ಸರ್. ಈಗ ಸೋಲಾರ್ ಇದ್ದವರು ಇಲ್ಲ ಅಂದರೂ ಕೂಡ, ಗೀಸರ್ ಇದ್ದರೂ ಕೂಡ, ಯಾವುದೇ ಥರ ಆಪ್ಷನ್ ಇದ್ದರೂ ಇಲ್ಲದ ಇಲ್ದಿದ್ರೂ ಕೂಡ ಕಂಪಲ್ಸರಿ ನಮ್ಮ ಗೀಸರ್ ಆದರೆ ಒಂದು ಕಂಪಲ್ಸರಿ ಹಾಕೊಳ್ಳೇಬೇಕಾಗುತ್ತೆ ಸರ್. ಕೇವಲ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ, ಆದ ಕಾರಣ ಪ್ರೈಸ್ ಕೂಡ ಕಡಿಮೆ. ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರುತ್ತೆ, ಕಂಟಿನ್ಯೂಸ್ ಬಿಸಿನೀರು ತಗೋಬೋದು. ನಿಮ್ಮ ಲೈಫನ್ನು ಕೂಡ, ಲೈಫ್ ಸ್ಟೈಲನ್ನು ಕೂಡ ಜಾಸ್ತಿ ಸಿಂಪಲ್ ಮಾಡ್ಕೋಬೋದು ಸರ್ ಬಿಸಿನೀರು ಪರವಾಗಿ.